ನಡೆದಿರುವಂತಹ ಘಟನೆ. ಈ ಕತೆ ಒಂದು ಬಾರಿ ಕೇಳಿದರೆ ದುರ್ಗಾದೇವಿಯ ಅನುಗ್ರಹ ದೊರೆತು ನಿಮ್ಮ ಕಷ್ಟಗಳೆಲ್ಲ ಮಾಯವಾಗುತ್ತದೆ. ಹಿಂದಿನ ಕಾಲದಲ್ಲಿ ಯಾರೂ ಕೂಡ ಬಳೆಗಳನ್ನು ಅಂಗಡಿಯಲ್ಲಿ ಮಾರುತ್ತಿರಲಿಲ್ಲ. ಬದಲಾಗಿ ಬಳೆಗಾರ ಮನೆ ಮನೆಗೂ ಬಂದು ಬಳೆಗಳನ್ನು ಮಾರಿ ಹೋಗುತ್ತಿದ್ದ. ಒಂದಾನೊಂದು ಕಾಲದಲ್ಲಿ ವೆಂಕಟಾಪುರ ಎಂಬ ಗ್ರಾಮದಲ್ಲಿ ದುರ್ಗಾದಾಸ್ ಎಂಬ ಬಳೆಗಾರನಿದ್ದ. ಆತ ದುರ್ಗಾದೇವಿಯ ಪರಮಭಕ್ತ. ಅವನ ಕೆಲಸ ಪ್ರತಿದಿನ ಊರೂರು ಸುತ್ತಿ ಬಳೆಗಳನ್ನು ಮಾರುವುದು. ಮನಸ್ಸಿನಲ್ಲಿ ಯಾವಾಗಲೂ ದುರ್ಗಾದೇವಿಯನ್ನೇ ನೆನೆಸಿಕೊಳ್ಳುತ್ತಿದ್ದ. ಅದರೊಂದಿಗೆ ಆತ ಪ್ರತಿ ಮಹಿಳೆಯನ್ನು ದುರ್ಗಾ ಎಂದೇ ಕರೆಯುತ್ತಿದ್ದ. ಪ್ರತಿ ಮಹಿಳೆಯನ್ನು ದುರ್ಗಾ ಮಾತೆಯಂತೆಯೇ ಭಾವಿಸುತ್ತಿದ್ದ. ಆತ ಒಂದು ದಿನ ಬಳೆಗಳನ್ನು ತೆಗೆದುಕೊಂಡು ಗೋಪಾಲಪುರ ಎಂಬ ಗ್ರಾಮದಲ್ಲಿ ಹೋಗುತ್ತಿರುವಾಗ ದಾರಿ ಮಧ್ಯೆ ನಿರ್ಜನ ಪ್ರದೇಶದಲ್ಲಿ ಕೆರೆಯ ಪಕ್ಕದಲ್ಲಿ ಒಬ್ಬ ಮಹಿಳೆ ಬಿಂದಿಗೆ ಹೊತ್ತುಕೊಂಡು ಕಾಣಿಸಿದಳು. ಆಕೆ ಎಷ್ಟೋ ಲಕ್ಷಣವಾಗಿ ಮೈತುಂಬ ಅರಿಶಿನ ಹಚ್ಚಿಕೊಂಡು ದೊಡ್ಡ ಮೂಗುತ್ತಿ, ಓಲೆಗಳು, ಹಣೆಯಲ್ಲಿ ದೊಡ್ಡದಾದ ಸಿಂಧೂರ ಹಚ್ಚಿಕೊಂಡಿದ್ದಳು. ಆಕೆ ದುರ್ಗಾದಾಸ್ನನ್ನು ಕರೆದು, ಓ ಬಳೆಗಾರ, ನನಗೆ ಬಳೆ ತೊಡಿಸುತ್ತೀಯಾ ಎಂದು ಕೇಳಿದಳು. ಸರಿ ಎಂದು ದುರ್ಗಾದಾಸ್ ಒಂದು ಮರದ ಕೆಳಗೆ ಕುಳಿತುಕೊಂಡು ಅವನ ಹತ್ತಿರ ಇದ್ದ ಎಲ್ಲಾ ಬಳೆಗಳನ್ನು ತೋರಿಸಿದ. ಆಕೆ ಕೆಂಪು, ಅರಿಶಿನ ಹಾಗೂ ಹಸಿರು ಬಣ್ಣದ ಬಳೆಗಳನ್ನು ಆಯ್ದುಕೊಂಡು ಕೈ ತುಂಬ ತೊಡಗಿಸಿಕೊಂಡು, ಓ ಬಳೆಗಾರ, ನಾನು ನನ್ನ ಅತ್ತೆಯ ಮನೆಯಲ್ಲಿ ವಾಸವಿದ್ದೇನೆ. ನೀನು ಗೋಪಾಲಪುರಕ್ಕೆ ತಾನೇ ಹೋಗುತ್ತಿರುವೆ. ಅಲ್ಲಿರುವ ಶಿವಾಲಯದ ಪಕ್ಕದಲ್ಲಿ ಒಂದು ಹೆಂಚಿನ ಮನೆಯಿದೆ, ಅದೇ ನನ್ನ ತವರು ಮನೆ. ಈ ಬಳೆಗಳಿಗೆ ದುಡ್ಡನ್ನು ಅಲ್ಲಿ ನನ್ನ ತಂದೆಯ ಬಳಿ ತೆಗೆದುಕೋ. ಆದರೆ ಒಂದು ಮಾತು, ಸದ್ಯಕ್ಕೆ ನನ್ನ ತಂದೆ ನನ್ನ ಮೇಲೆ ಬಹಳ ಕೋಪದಲ್ಲಿದ್ದಾರೆ. ನನಗೆ ಮಗಳೇ ಇಲ್ಲ ಎಂದು ಹೇಳಿದರೂ ಹೇಳಬಹುದು. ಆಗ ನೀನು ಹೇಳು, ನಿಮ್ಮ ದೇವರ ಮನೆಯಲ್ಲಿ ಹಳೆಯ ಕುಂಕುಮ ಭರಣಿ ಒಂದಿದೆ, ಅದರಲ್ಲಿ ಒಂದು ಕಾಸಿದೆ, ಅದನ್ನು ಕೊಡುವಂತೆ ನಿಮ್ಮ ಮಗಳು ಹೇಳಿದ್ದಾಳೆಂದು ಹೇಳು. ನನ್ನ ತಂದೆ ಅದಕ್ಕೂ ಒಪ್ಪಿಲ್ಲ ಎಂದರೆ ನೀನು ಮಾತ್ರ ಸುಮ್ಮನೆ ಬಿಡಬೇಡ. ನಿನಗೆ ಸೇರಬೇಕಾದ ದುಡ್ಡು ತೆಗೆದುಕೊಳ್ಳದೆ ಅಲ್ಲಿಂದ ಕದಲಬೇಡ ಎಂದು ಹೇಳಿದಳು. ಅದಕ್ಕೆ ಸರಿ ಎಂದು ಹೇಳಿ ಆಕೆ ಹೇಳಿದಂತೆಯೇ ದುರ್ಗಾದಾಸ್ ಆ ಹೆಂಚಿನ ಮನೆಗೆ ಬಂದ. ಆ ಮನೆ ನೋಡಲು ಬಹಳಾನೇ ದೊಡ್ಡದಾಗಿತ್ತು. ಆದರೆ ಬಡತನ ಮಾತ್ರ ಉಕ್ಕಿ ಹರಿಯುತ್ತಿತ್ತು. ದುರ್ಗಾದಾಸ್ ಆ ಮನೆಯ ಯಜಮಾನನನ್ನು ಕರೆದು, ಅಯ್ಯ, ಕೆರೆಯ ಹತ್ತಿರ ನಿಮ್ಮ ಮಗಳು ಕಾಣಿಸಿ ನನ್ನ ಹತ್ತಿರ ಬಳೆಗಳನ್ನು ಕೊಂಡುಕೊಂಡಿದ್ದಾಳೆ. ಆದರೆ ದುಡ್ಡು ಮಾತ್ರ ನಿಮ್ಮ ಹತ್ತಿರ ತೆಗೆದುಕೊಳ್ಳುವಂತೆ ಹೇಳಿದ್ದಾಳೆ. ನಾನಿನ್ನೂ ಎಲ್ಲೂ ವ್ಯಾಪಾರ ಮಾಡಲೇ ಇಲ್ಲ. ನೀವು ಬೇಗನೆ ದುಡ್ಡು ಕೊಟ್ಟರೆ ನಾನು ನನ್ನ ವ್ಯಾಪಾರ ಶುರು ಮಾಡುತ್ತೇನೆ ಎಂದ. ಅದಕ್ಕೆ ರಾಮಕೃಷ್ಣ ಪಂಡಿತ ಆಶ್ಚರ್ಯದಿಂದ ಬಳೆಗಾರನನ್ನು ನೋಡುತ್ತಾ, ಏನಯ್ಯ ಮಾತನಾಡುತ್ತಿರುವೆ? ನನಗೆ ಹೆಣ್ಣು ಮಗಳೇ ಇಲ್ಲ. ನೀನು ಯಾರ ಮನೆ ಅಂದುಕೊಂಡು ಇನ್ಯಾರ ಮನೆಗೋ ಬಂದಿರುವೆ ಎಂದ.
ಅದಕ್ಕೆ ಬಳೆಗಾರ, ಇಲ್ಲ ಇಲ್ಲ ಸ್ವಾಮಿ, ಶಿವಾಲಯದ ಪಕ್ಕದಲ್ಲಿರುವ ಹೆಂಚಿನ ಮನೆ, ರಾಮಕೃಷ್ಣ ಪಂಡಿತರು ಅಂದರೆ ನೀವೇ ತಾನೇ ಎಂದು ಕೇಳಿದ. ಅದಕ್ಕೆ ಆತ, ನೀನು ಹೇಳಿದ್ದೆಲ್ಲವೂ ಸರಿಯಾಗೇ ಇದೆ, ಇದೇ ಹೆಂಚಿನ ಮನೆ, ನಾನೇ ರಾಮಕೃಷ್ಣ ಪಂಡಿತ. ಆದರೆ ನೀನು ಹೇಳಿದಂತೆ ನನಗೆ ಯಾವ ಮಗಳು ಇಲ್ಲ ಎಂದ. ಅದಕ್ಕೆ ಬಳೆಗಾರ, ಅಯ್ಯ ಸ್ವಾಮಿ, ನಿಮ್ಮ ಮಧ್ಯೆ ಗಲಾಟೆ ಇದ್ದರೆ ಅದನ್ನು ನೀವಿಬ್ಬರೂ ಕುಳಿತು ಬಗೆಹರಿಸಿಕೊಳ್ಳಿ. ಆಕೆ ನೋಡಲು ಮಹಾಲಕ್ಷ್ಮಿಯಂತಿದ್ದಾಳೆ, ಅಂತಹ ಮಗಳನ್ನು ಇಲ್ಲ ಎನ್ನಲು ನಿಮಗೆ ಮನಸ್ಸೇಗೆ ಬಂತು? ನೀವು ಹೀಗೆ ಹೇಳುತ್ತೀರೆಂದು ನಿಮ್ಮ ಮಗಳು ಮೊದಲೇ ಹೇಳಿದ್ದಾಳೆ. ಆದರೂ ನಿಮ್ಮ ಕುಟುಂಬದ ವಿಷಯ ನನಗೇಕೆ? ನನಗೆ ಸೇರಬೇಕಾದ ದುಡ್ಡು ಕೊಟ್ಟರೆ ನನ್ನ ಕೆಲಸ ನಾನು ನೋಡಿಕೊಳ್ಳುತ್ತೇನೆ ಎಂದ ಬಳೆಗಾರ. ಅದಕ್ಕೆ ರಾಮಕೃಷ್ಣ ಪಂಡಿತ, ಅಯ್ಯ ಸ್ವಾಮಿ, ನಿನಗೆ ಹೇಗೆ ಹೇಳಿದರೆ ಅರ್ಥವಾಗುತ್ತದೆ? ನನಗೆ ನಿಜವಾಗಲೂ ಮಗಳಿಲ್ಲ. ಯಾರಿಗೋ ಬಳೆ ತೊಡಿಸಿ ನನ್ನ ಬಳಿ ದುಡ್ಡು ಕೇಳಿದರೆ ಹೇಗೆ ಎಂದು ವಾದಿಸಿದ. ಇವರ ಚರ್ಚೆ ಕೇಳಿಸಿಕೊಂಡು ಅಕ್ಕಪಕ್ಕದ ಮನೆಯವರೆಲ್ಲ ಮನೆ ಮುಂದೆ ಬಂದು ನಿಂತರು. ಆಗ ದುರ್ಗಾದಾಸ್, ನಿಮ್ಮಂಥವರನ್ನು ನಾನೆಲ್ಲೂ ನೋಡಿಲ್ಲ. ಏನೇ ಆಗಿದ್ದರೂ ಹೆತ್ತ ಮಗಳನ್ನೇ ಇಲ್ಲ ಎನ್ನುತ್ತೀರಾ? ನಿಮ್ಮ ಮಗಳು ಆಗಲೇ ಹೇಳಿದ್ದಾಳೆ, ನೀವು ಮಗಳೇ ಇಲ್ಲ ಎಂದು ವಾದಿಸುತ್ತೀರಿ ಎಂದು. ಹಾಗಾಗಿ ಆಕೆ ಈ ರೀತಿ ಹೇಳಿದ್ದಾಳೆ, ನಿಮ್ಮ ಪೂಜಾ ಕೋಣೆಯಲ್ಲಿ ಹಳೆಯ ಕುಂಕುಮ ಭರಣಿಯಲ್ಲಿ ಒಂದು ಕಾಸಿದೆ, ಅದನ್ನು ಕೊಡುವಂತೆ ಹೇಳು ಎಂದು. ಈಗ ಆ ಕಾಸು ಕೊಟ್ಟರೆ ನಾನು ಇಲ್ಲಿಂದ ಹೊರಟು ಹೋಗುತ್ತೇನೆ ಎಂದ. ಅದಕ್ಕೆ ರಾಮಕೃಷ್ಣ ಪಂಡಿತ, ಅಯ್ಯ ಬಳೆಗಾರ, ನನ್ನ ದೇವರ ಮನೆಯಲ್ಲಿ ಕುಂಕುಮ ಭರಣಿಯೇ ಇಲ್ಲ, ಇನ್ನು ಕಾಸು ಎಲ್ಲಿಂದ ಬಂತು ಎಂದು ಕೇಳಿದ. ಇದು ಕೂಡ ನಿಮ್ಮ ಮಗಳು ಹೇಳಿದ್ದಾಳೆ, ಸುಮ್ಮನೆ ನನ್ನ ವ್ಯಾಪಾರ ಹಾಳು ಮಾಡದೆ ಬೇಗ ದುಡ್ಡು ತನ್ನಿ ಎಂದ ಬಳೆಗಾರ. ಅಕ್ಕಪಕ್ಕದವರು ಕೂಡ, ಅಯ್ಯೋ ಪಂಡಿತರೇ, ಈ ಬಳೆಗಾರ ಸುಳ್ಳು ಹೇಳುವಂತಹ ವ್ಯಕ್ತಿಯಲ್ಲ, ಈತ ಆಗಾಗ ಇಲ್ಲಿ ಬರುತ್ತಿರುತ್ತಾನೆ. ನೀವು ಒಂದು ಬಾರಿ ಹೋಗಿ ನಿಮ್ಮ ದೇವರ ಮನೆಯಲ್ಲಿ ಕುಂಕುಮ ಭರಣಿ ಎಲ್ಲಿದೆ ಎಂದು ಹುಡುಕಿ ಎಂದರು. ಈ ಪಂಚಾಯಿತಿಯೆಲ್ಲ ನೋಡುತ್ತಿದ್ದ ಆ ಪಂಡಿತನ ತಾಯಿ, ಮಗ, ನಮ್ಮ ದೇವರ ಮನೆಯಲ್ಲಿ ಎಲ್ಲೋ ಮೂಲೆಯಲ್ಲಿ ಯಾವುದೋ ಪುರಾತನವಾದ ಪೆಟ್ಟಿಗೆಯಲ್ಲಿ ಕುಂಕುಮ ಭರಣಿ ಇದ್ದಂತೆ ನೆನಪಾಗುತ್ತಿದೆ, ಒಂದು ಬಾರಿ ಹೋಗಿ ನೋಡು ಎಂದಳು. ಸರಿ ಎಂದು ಹೇಳಿ ರಾಮಕೃಷ್ಣ ಪಂಡಿತ ಹೋಗಿ ಆ ಪೆಟ್ಟಿಗೆ ಹುಡುಕಿ ತೆರೆದು ನೋಡಿದ. ಅದರಲ್ಲಿ ಒಂದು ಹಳೆಯ ಕುಂಕುಮ ಭರಣಿ ಕಾಣಿಸಿತು. ಆ ಭರಣಿಯೊಳಗೆ ಚಿಕ್ಕದಾದ ದುರ್ಗಾದೇವಿಯ ಪ್ರತಿಮೆಯೊಂದಿಗೆ ಒಂದು ಚಿನ್ನದ ನಾಣ್ಯವಿತ್ತು. ಅದನ್ನು ನೋಡಿ ಆಶ್ಚರ್ಯಗೊಂಡು, ಇಷ್ಟು ವರ್ಷಗಳಿಂದ ಇಲ್ಲಿ ಕುಂಕುಮ ಭರಣಿ ಇರುವಂತಹ ವಿಷಯ ನನಗೆ ಗೊತ್ತಿಲ್ಲ, ನನ್ನ ತಾಯಿ ಕೂಡ ಇದರ ಬಗ್ಗೆ ಹೇಳಲಿಲ್ಲ.
ಆದರೆ ಯಾರೋ ಹುಡುಗಿಗೆ ಈ ವಿಷಯ ಹೇಗೆ ಗೊತ್ತಾಯಿತು ಎಂದು ಯೋಚಿಸಿ, ಸರಿ, ಮೊದಲು ಆ ಬಳೆಗಾರನಿಗೆ ಈ ದುಡ್ಡು ಕೊಡೋಣ ಎಂದು ಭರಣಿಯೊಳಗೆ ಕೈಯಿಟ್ಟ ಕೂಡಲೇ ಒಂದು ಚಿನ್ನದ ನಾಣ್ಯ ಪ್ರತ್ಯಕ್ಷವಾಯಿತು. ಅದನ್ನು ತೆಗೆದುಕೊಂಡು ಮತ್ತೆ ಕೈಯಿಟ್ಟರೆ ಇನ್ನೊಂದು ನಾಣ್ಯ ಪ್ರತ್ಯಕ್ಷವಾಯಿತು. ಹೀಗೆ ರಾಮಕೃಷ್ಣ ಪಂಡಿತ ಎಷ್ಟು ಬಾರಿ ಭರಣಿಯೊಳಗೆ ಕೈಯಿಟ್ಟರೂ ಒಂದೊಂದು ಚಿನ್ನದ ನಾಣ್ಯ ಪ್ರತ್ಯಕ್ಷವಾಗುತ್ತಲೇ ಇತ್ತು. ಈ ಮಾಯಾಜಾಲ ಕಂಡು ಒಮ್ಮೆಲೆ ರಾಮಕೃಷ್ಣ ಪಂಡಿತನಿಗೆ ಸಂತೋಷ, ಆಶ್ಚರ್ಯ ತಡೆಯಲಾಗಲಿಲ್ಲ. ಗುಟ್ಟಾಗಿ ಅವರ ಅಮ್ಮನನ್ನು ಒಳಗೆ ಕರೆದು ಈ ವಿಚಿತ್ರ ತೋರಿಸಿದ. ಆಗ ಅವನ ತಾಯಿ, ಮಗ, ಈ ಕುಂಕುಮ ಭರಣಿ ನನ್ನ ತಾತನ ಕಾಲದ್ದು. ಇದರೊಳಗೆ ಅಮ್ಮನವರ ಪ್ರತಿಮೆಯನ್ನಿಟ್ಟು ನನ್ನ ತಾತ ಅದನ್ನು ಅತಿ ಭಕ್ತಿ ಶ್ರದ್ಧೆಯಿಂದ ಪೂಜಿಸುತ್ತಿದ್ದರು. ಅವರು ಹೋದ ನಂತರ ಈ ಅಮ್ಮನವರನ್ನು ಯಾರೂ ಪೂಜಿಸಲಿಲ್ಲ ಎಂದು ಹೇಳಿದಳು. ಆಗ ಆ ಪಂಡಿತ ಕುಂಕುಮ ಭರಣಿಯಲ್ಲಿದ್ದ ನಾಣ್ಯಗಳನ್ನು ತೆಗೆದುಕೊಂಡು ಹೊರಬಂದು, ದುರ್ಗಾದಾಸ್, ನೀನು ಯಾವ ಹುಡುಗಿಯನ್ನು ನೋಡಿದೆಯೋ ಆಕೆಯನ್ನು ನಮಗೂ ತೋರಿಸು ಎಂದು ಕೇಳಿದ. ಕೈತುಂಬ ಚಿನ್ನದ ನಾಣ್ಯಗಳನ್ನು ತೆಗೆದುಕೊಂಡು ಬಂದ ಪಂಡಿತನನ್ನು ನೋಡಿ ಎಲ್ಲರಿಗೂ ಆಶ್ಚರ್ಯವಾಯಿತು. ಆಗ ದುರ್ಗಾದಾಸ್ ರಾಮಕೃಷ್ಣ ಪಂಡಿತನ ಕುಟುಂಬ ಹಾಗೂ ಊರಿನವರನ್ನು ಕೆರೆಯ ಬಳಿ ಕರೆದೋಗಿ ಇಲ್ಲೇ ಆ ಹುಡುಗಿಯನ್ನು ನೋಡಿದೆ ಎಂದು ಹೇಳಿದ. ಆದರೆ ಸುತ್ತಮುತ್ತ ಯಾರೂ ಕಾಣಿಸಲಿಲ್ಲ. ಆ ಕೆರೆ ನೋಡಲು ತಾವರೆ ಹೂವುಗಳಿಂದ ತುಂಬಿರುವಂತಹ ಸರೋವರದಂತೆ ಕಾಣಿಸುತ್ತಿತ್ತು. ಎಲ್ಲರೂ ಕೆಲ ಹೊತ್ತು ಹುಡುಕಾಡಿದ ನಂತರ ಯಾರದೋ ಕಾಲಿನ ಮುದ್ರೆಗಳು ಕೆರೆಯೊಳಗೆ ಹೋದಂತೆ ಕಾಣಿಸಿತು. ಆದರೆ ಅಲ್ಲಿಂದ ಹೊರಬಂದಂತೆ ಎಲ್ಲೂ ಕಾಣಿಸಲಿಲ್ಲ. ಅದರ ನಂತರ ಆ ಊರಿನವರು, ಅಯ್ಯ ಬಳೆಗಾರ, ಈ ಕೆರೆಯಲ್ಲಿ ನೀರು ತರಲು ಊರಿಂದ ಯಾರೂ ಕೂಡ ಇಷ್ಟು ದೂರ ಬರುವುದಿಲ್ಲ, ನೀನು ಸುಳ್ಳು ಹೇಳುತ್ತಿದ್ದೀಯಾ ಎಂದರು. ಆಗ ದುರ್ಗಾದಾಸ್, ಅಮ್ಮ ದುರ್ಗಮ್ಮ, ಈಗ ನೀನು ಇವರಿಗೆ ಕಾಣಿಸಲಿಲ್ಲ ಎಂದರೆ ಇನ್ನು ಮುಂದೆ ಯಾರೊಬ್ಬರೂ ಕೂಡ ನನ್ನ ಮಾತು ನಂಬುವುದಿಲ್ಲ. ಇವರೆಲ್ಲರ ದೃಷ್ಟಿಯಲ್ಲಿ ನಾನೊಬ್ಬ ಸುಳ್ಳುಗಾರನಂತೆ ಉಳಿದು ಹೋಗುತ್ತೇನೆ ಎಂದು ದುಃಖಿಸುತ್ತಾ ಕೆರೆಯನ್ನೇ ನೋಡುತ್ತಾ, ಅಮ್ಮ ದುರ್ಗಾ, ದುರ್ಗಾಮಾತೆ ಎಂದು ಜೋರಾಗಿ ಬೇಲಾಡಿದ. ಆಗ ಕೆರೆಯೊಳಗಿನಿಂದ ಎರಡು ಕೈಗಳು ಹೊರಬಂದವು. ಆ ಎರಡೂ ಕೈಗಳಿಗೆ ಕೆಂಪು, ಅರಿಶಿನ ಹಾಗೂ ಹಸಿರು ಬಣ್ಣದ ಬಳೆಗಳು ಕಾಣಿಸಿತು. ದುರ್ಗಾದಾಸ್ ಆ ಅದ್ಭುತವಾದ ಸನ್ನಿವೇಶವನ್ನು ನೋಡಿ ಅಲ್ಲಿಯೇ ಮೂರ್ಛೆ ಹೋದ. ಈ ಅದ್ಭುತವಾದ ದೃಶ್ಯವನ್ನು ಊರಿನವರೆಲ್ಲರೂ ನೋಡಿ ಎಲ್ಲರೂ ಕೈ ಎತ್ತಿ ನಮಸ್ಕರಿಸಿದರು. ಅದರ ನಂತರ ಊರಿನವರು, ಅಯ್ಯ ಪಂಡಿತರೇ, ನೀವು ಮರೆತು ಹೋದ ಈ ದುರ್ಗಾಮಾತೆಯ ಪ್ರತಿಮೆಯನ್ನು ಮತ್ತೆ ನೆನಪಿಸುವುದಕ್ಕಾಗಿಯೇ ಆ ತಾಯಿ ಈ ನಾಟಕ ಆಡಿದ್ದಾರೆ ಎಂದು ಹೇಳಿದರು. ಅಂದಿನಿಂದ ರಾಮಕೃಷ್ಣ ಪಂಡಿತ ಹಾಗೂ ಅವನ ಕುಟುಂಬ ಅಮ್ಮನವರನ್ನು ಅತಿ ಭಕ್ತಿ ಶ್ರದ್ಧೆಯಿಂದ ಪೂಜಿಸಲು ಪ್ರಾರಂಭಿಸಿದರು.
ಆ ಕುಟುಂಬ ಅಮ್ಮನವರ ಅನುಗ್ರಹದಿಂದ ಸುಖ, ಸಂತೋಷ, ಸಿರಿ ಸಂಪತ್ತಿನಿಂದ ತುಂಬಿಹೋಯಿತು. ಆ ಬಳೆಗಾರನಿಗೆ ಅಮ್ಮ ಕಾಣಿಸಲು ಕಾರಣ ಏನು? ಅವನು ದೊಡ್ಡ ದೊಡ್ಡ ಪೂಜೆಗಳು, ಹೋಮಗಳು, ಹವನಗಳು ಏನೂ ಮಾಡಲಿಲ್ಲ. ಆದರೆ ಮನಸ್ಸಿನಲ್ಲಿ ಮಾತ್ರ ಯಾವಾಗಲೂ ದುರ್ಗಾದೇವಿಯನ್ನೇ ನೆನೆಸಿಕೊಳ್ಳುತ್ತಾ, ಪ್ರತಿ ಮಹಿಳೆಯಲ್ಲೂ ದುರ್ಗೆಯನ್ನೇ ಕಾಣುತ್ತಾ ಎಲ್ಲರನ್ನೂ ದುರ್ಗಾ ಎಂದೇ ಕರೆಯುತ್ತಿದ್ದ. ಇದರಿಂದ ನಾವು ತಿಳಿಯಬೇಕಾದುದೇನೆಂದರೆ, ನಿಜವಾದ ಭಕ್ತಿ ಯಾರಿಗಿರುತ್ತದೋ ಅವರನ್ನು ಮಾತ್ರವೇ ದೇವಿ ಅನುಗ್ರಹಿಸುತ್ತಾಳೆ ಎಂದು. ಈ ಕತೆ ಯಾರು ಕೇಳುತ್ತಾರೋ ಅವರಿಗೂ ಅಮ್ಮನವರ ಅನುಗ್ರಹ ದೊರಕುತ್ತದೆ. ಈ ವಿಡಿಯೋ ನಿಮಗಿಷ್ಟವಾದಲ್ಲಿ ಲೈಕ್ ಹಾಗೂ ಶೇರ್ ಮಾಡಿ. ಇಂತಹ ಹೆಚ್ಚಿನ ಪೌರಾಣಿಕ ವಿಡಿಯೋಗಳಿಗಾಗಿ ತಪ್ಪದೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೊಂದು ಕುತೂಹಲಕಾರಿ ಮಾಹಿತಿಯೊಂದಿಗೆ ಪುನಃ ಭೇಟಿಯಾಗೋಣ. ಧನ್ಯವಾದಗಳು.